ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯದಾದ್ಯಂತ ಚೆಕ್ಪೋಸ್ಟ್ಗಳನ್ನು ಹಾಕಿದ್ದು, Shivamogga ಜಿಲ್ಲೆ ಚೆಕ್ಪೋಸ್ಟ್ಗಳ ಬಗ್ಗೆ SP Mithun Kumar ಮಾಹಿತಿಯನ್ನ ನೀಡಿದರು. ಮಾಧ್ಯಮಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜಿಲ್ಲೆಯಾದ್ಯಂತ 26 ಚೆಕ್ಪೋಸ್ಟ್ಗಳಿದ್ದು ಎಲ್ಲಾ ರೀತಿಯ ಸಿದ್ಧತೆಯೊಂದಿಗೆ ಕಾರ್ಯನಿರ್ವಹಿಸಲಾಗ್ತಾ ಇದೆ ಎಂದರು.
ಈಗ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 26 ಚೆಕ್ ಪೋಸ್ಟ್ಗಳನ್ನ ಹಾಕಿದ್ದೀವಿ. 24x3 ಶಿಫ್ಟಲ್ಲಿ ನಡೀತಾ ಇದೆ ಅದು. ಪ್ರಾಪರಾಗಿ ಚೆಕಿಂಗ್ ಆಗ್ತಾಯಿದೆ. ಪ್ರತಿಯೊಂದು ಚೆಕ್ ಪೋಸ್ಟಲ್ಲೂ ಕೂಡ 2-3 ಜನ ಸಿಬ್ಬಂದಿ ಪ್ಲಸ್ ನಮ್ಮ ಬೇರೆ ಇಲಾಖೆಯ ಸಿಬ್ಬಂದಿಗಳನ್ನು ಕೂಡ ಹಾಕ್ಕೊಂಡಿದ್ದಾರೆ. ಅಲ್ಲಿ CC cameras ಕೂಡ ಇದೆ, ಮತ್ತು ಎಲ್ಲ ಒಂದು ಹ್ಯಾಂಡಿ ಕ್ಯಾಮ್ರಾಸ್ನು ಕೂಡ ಕೊಟ್ಟು ಒಂದು ಹೋಮ್ ಗಾರ್ಡ್ನು ಕೂಡ ಎಕ್ಸ್ಟ್ರಾ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ನಿಯೋಜನೆ ಮಾಡಿರ್ತಾರೆ. ಯಾವ ವೆಹಿಕಲ್ಸ್ನಲ್ಲಿ ಇನ್ ಕೇಸ್ ಏನಾದರೂ ಗೂಡ್ಸು ಮತ್ತು ಕ್ಯಾಶ್ ಮೂವ್ಮೆಂಟ್ಸ್ ಇದೆ ಅಂತಂದರೆ ಅದನ್ನು ಸೀಜರ್ ಮಾಡ್ಕೊಳ್ತಾ ಇದ್ದೀವಿ ವಿತೌಟ್ ಪ್ರಾಪರ್ ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದರೆ. ಈಗ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ 50,000ಕ್ಕಿಂತ ಒಳಗಡೆ ಇರ್ತಕ್ಕಂಥ ಕ್ಯಾಶ್ನ ವಿತೌಟ್ ಡಾಕ್ಯುಮೆಂಟ್ಸ್ ಕ್ಯಾರಿ ಮಾಡ್ಬೋದು. ಬಟ್ 50,000 ಅಥವಾ ಅದಕ್ಕಿಂತ ಹೆಚ್ಚು ಕ್ಯಾಶ್ನೇನಾದರೂ ಅವ್ರು ತೊಗೊಂಡು ಹೋಗಬೇಕು ಅಂತಂದರೆ ಅವರು ದಾಖಲಾತಿಗಳನ್ನ, ಡಾಕ್ಯುಮೆಂಟ್ಸ್ನ ಇಟ್ಕೊಂಡೇ ಅವರು ಕ್ಯಾರಿ ಮಾಡಬೇಕಾಗ್ತದೆ. ಹಾಂ, ಸೀಸ್ ಭಾಳ ಮಾಡಿದ್ದೀವಿ. ಮೊನ್ನೆನೂ ಒಂದು 4.5 ಕೋಟಿದು ಒಂದು ಗೋಡೌನ್ದು ಸೀಜರ್ ಆಯಿತು. ಮತ್ತು ನಿನ್ನೆ ಕೂಡ 2.5 ಕೋಟಿದ್ದು ಇನ್ನೊಂದು ಗೋಡೌನ್ ಸೀಜರ್ ಆಗಿದೆ. ಆಮೇಲೆ ಆಗಲೇ ಒಂದು ವೀಕ್ ಕೆಳಗಡೆನೂ ಕೂಡ 1 ಕೋಟಿ 10 ಲಕ್ಷವರೆಗೂ ಅದು ಸ್ಯಾರೀಸ್ ಎಲ್ಲನೂ ಸೀಜರ್ ಆಗಿತ್ತು. ಆ ಡೀಟೇಲ್ಸ್ ನಾನು ಗ್ರೂಪ್ನಲ್ಲಿ ಹಾಕ್ತಾ ಇದ್ದೀನಲ್ಲ. ಅಲ್ಲ, ಫಸ್ಟ್ ಅಪ್ಡೇಟ್ ಸಿಕ್ಕಿತ್ತಲ್ವಾ? ಓಕೆ, ಈಗ ಇಲ್ಲ, ಮೇಜರ್ ಸೀಜರ್ಸ್ ಎಲ್ಲನೂ DC ಆಫೀಸಿಂದನೇ ಅಪ್ಡೇಟ್ಸ್ ಬರುತ್ತೆ. ಅದ್ರ ಜೊತೆ ನಮ್ಮ ಗ್ರೂಪ್ನಲ್ಲೂ ನಾನು ಶೇರ್ ಮಾಡ್ಲಿಕ್ಕೆ ಹೇಳ್ತೀನಿ ಬಿಡಿ.
DC office ವಾರ್ತಾ ಇಲಾಖೆಗೆ ಹೋಗಿ ಬರ್ಬೇಕು ಸರ್.
ನೋಡಿ ಏನಾಗ್ತದೆ, ಸೀಜರ್ಸ್ ಎಲ್ಲನೂ ಎಲ್ಲ ಇಲಾಖೆಗಳನ್ನು ಸೀಜರ್ಸ್ ಮಾಡ್ತಾರೆ. ಸೊ ಅದಕ್ಕೆ ಕನ್ಸಾಲಿಡೇಟ್ ಮಾಡಿ DC ಆಫೀಸಿಂದ ಕೊಡ್ತಾ ಇರ್ತಾರೆ. ಬೇಕಿದ್ರೆ ನಾನು ನಮ್ಮ ಗ್ರೂಪ್ನಲ್ಲೂ ಹಾಕ್ತಕ್ಕಂಥ ವ್ಯವಸ್ಥೆ ಮಾಡೋಣ ಅಂತ. ಯಾರು ಕೇಳ್ತಿರೋರು?
ಹಿಂದೆ.
ಓಕೆ, ಭೀಮಾ ನಾಯ್ಕ್. ಓಕೆ, ಅದು ನಾವು ಮಹಜರ್ ಮಾಡಿದ್ವಿ. ಅದು ಇಲೆಕ್ಷನ್ ಪರ್ಪಸ್ಸಿಗೆ ಯೂಸ್ ಆಗ್ತದೆ ಅಂತಂದು ನಮಗೆ ಮಾಹಿತಿ ಇತ್ತು. ನಂತರ ಮಹಜರ್ ಮಾಡಿಕೊಂಡು FST team ಅವ್ರನ್ನೂ ಕರೆಸ್ಕೊಂಡು ಕಮರ್ಷಿಯಲ್ ಟ್ಯಾಕ್ಸಸ್ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ದೀವಿ. ಸೊ ಅವರು ಪರಿಶೀಲನೆ ಮಾಡಿ ಏನು ಕ್ರಮ ತಗೊಳ್ತಾರೆ ಅಂತ ಅವ್ರು ತಿಳಿಸ್ತಾರೆ. ಅದು ಪರಿಶೀಲನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಅಕ್ಕಿ ಮತ್ತು ಆಯಿಲ್ ಇತ್ತು. Shivamogga ರೂರಲ್ ಪೊಲೀಸ್ ಠಾಣಾ ವ್ಯಾಪ್ತಿದು.